ಅನ್ನುವುದನ್ನು ನಮಗೆ ಭಾಗವತ ಮುಂತಾದ ಗ್ರಂಥಗಳು ತಿಳಿಸ್ಕೊಂಡು ಹೋಗ್ತದೆ. ಅಷ್ಟು ಮಾತ್ರ ಅಲ್ಲ, ಒಂದೊಮ್ಮೆ ಈ ರೀತಿ ಸೋತಿದ್ದ ಅಂತಾಗಿದ್ದರೆ, ಶಿವನ ಬಳಿ ನಾರಾಯಣ ಕೃಷ್ಣ ಸೋತಿದ್ದ ಅಂತಾಗಿದ್ದರೆ ಭಾಗವತದಲ್ಲಿ ಸ್ಪಷ್ಟವಾಗಿ, ಯಾಕಂದರೆ ಭಾಗವತ ಪ್ರಾರಂಭ ಆಗುವುದೇ ಹಾಗೆ, ನಾರದರು ಬಂದು ವೇದವ್ಯಾಸರ ಹತ್ರ ಹೇಳುವುದೇ ಅದು, ನಿಮಗೆ ಬಾಕಿ ಏನು ಉಳಿದಿದೆ ಅಂತ ಹೇಳಿದರೆ ನೀವು ವಿಷ್ಣುವಿನ ಬಗ್ಗೆ ಸರಿಯಾಗಿ ತಿಳಿಸಿ, ಜನರಿಗೆ ಕನ್ಫ್ಯೂಷನ್ ಇಲ್ಲದಾಗಿ ತಿಳಿಸ್ಕೊಡ್ಬೇಕು ನೀವು. ಈ ಉದ್ದೇಶದಿಂದಲೇ ಭಾಗವತ ರಚನೆ ಆಗಿದ್ದು. ಒಂದೊಮ್ಮೆ ಶಿವನಿಗಿಂತಲೂ ವಿಷ್ಣು ಕೆಳಮಟ್ಟದವನಂತಾಗಿದ್ದರೆ ಭಾಗವತದಲ್ಲಿ ಸ್ಪಷ್ಟವಾಗಿ ಸರಿಯಾಗಿ ತಿಳಿಸ್ಬೇಕಿತ್ತು. ಸ್ಪಷ್ಟ ತಿಳಿಸಿದ್ದಾರೆ, ನಾರಾಯಣನಿಗೆ ಸರಿಯಾದವರು ಇಲ್ಲವೇ ಇಲ್ಲ, ಇಡೀ ಭಾಗವತ ತಿಳಿಸುವುದೇ ಅದು. ಅಷ್ಟು ಮಾತ್ರ ಅಲ್ಲ, ಭಗವದ್ಗೀತೆ ಅನ್ನುವಂಥದ್ದು ಇಡೀ ನಮ್ಮ ಎಲ್ಲ ದಾರ್ಶನಿಕರು ಒಪ್ಪಿರುವಂತಹ ಶ್ರೇಷ್ಠವಾದ ಗ್ರಂಥ. ಎಲ್ಲ ದಾರ್ಶನಿಕರು, ಭಾರತದಲ್ಲಿ ಯಾವ ದಾರ್ಶನಿಕರು ಅಂತ ಬಂದಿದ್ದಾರೆ ಅವರೆಲ್ಲರೂ ಒಪ್ಪಿರುವಂಥದ್ದು. ಅದರಲ್ಲಿ ಹೇಳುವುದೇನು ಅಂದರೆ, ನನಗಿಂತ ಶ್ರೇಷ್ಠರಾದ ವ್ಯಕ್ತಿ ಇನ್ಯಾರೂ ಇಲ್ಲ ಅಂತ, ನಾನೇ ಅತ್ಯಂತ ಶ್ರೇಷ್ಠನಾಗಿರುವವನು ಅಂತ. ಮೈ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣ ಇವ ಅಂತ, ನನಗಿಂತ ಅತ್ಯುತ್ತಮರಾದವರು ಇನ್ಯಾರೂ ಇಲ್ಲ ಅಂತ ಸ್ಪಷ್ಟವಾಗಿ ತಿಳಿಸ್ಕೊಂಡು ಹೋಗ್ತಾನೆ. ಅದರಿಂದಾಗಿ ಆ ಭಗವದ್ಗೀತೆಯ ಒಂದು ಸಾರವಾಗಿ ನಾವು ನೋಡುವುದಾಗಿದ್ದರೆ ವಿಷ್ಣುವೇ ಸರ್ವೋತ್ತಮನಾದವನು, ಅದರಿಂದಾಗಿ ಸೋಲೇ ಇಲ್ಲ ಅವನು. ಇದೆಲ್ಲ ಏನು ಅಂತ ಹೇಳಿದರೆ ನಾವು ಅಲ್ಲಲ್ಲ ಅಲ್ಲಲ್ಲಿ ಇಂಥ ಕಥೆಗಳೆಲ್ಲ ಕನ್ಫ್ಯೂಷನ್ಗೋಸ್ಕರ ಹೇಳುವಂಥದ್ದು ಅಷ್ಟೆ. ಆ ಕಾರಣದಿಂದ ನೋಡಿ ಆ ಪುರಾಣಗಳನ್ನು ವೇದವ್ಯಾಸರು ಹೇಳಿದರು ಅದು ತಾಮಸ ಪುರಾಣಗಳು ಅಂತ ವೇದವ್ಯಾಸರೇ ಕೊಟ್ಟ ಬಿರುದು ಅದಕ್ಕೆ. ಇನ್ನೂ ಒಂದು ರೀತಿಯಿಂದ ನೋಡುವುದಾಗಿದ್ದರೆ ವಿಷ್ಣು ಏನಿದ್ದ, ನಾರಾಯಣ ಇದ್ದಾನೆ, ಅವನು ಸರ್ವೋತ್ತಮ ಅಂತ ನಾವು ಯಾವ ರೀತಿ ಕರಿಬಹುದು ಅಂದೇ, ಎಲ್ರಿಗೂ ಬೇಕಾದವನು ನಾರಾಯಣ. ನಾವು ಜಗತ್ತಿನ ಹೇಳ್ತೇವೆ ಅವರು ಭಾರಿ ಗ್ರೇಟ್ ರೀ ಅವರು. ಯಾಕೆ ಅಂತ ಹೇಳಿದರೆ ಅವರಷ್ಟು ಎಲ್ರಿಗೂ ಬೇಕಾದವರು ಇನ್ಯಾರೂ ಇಲ್ಲ, ಎಲ್ರಿಗೂ ಬೇಕು ಅವರು, ಅವರಿಗೂ ಬೇಕು, ಇವರಿಗೂ ಬೇಕು, ಎಲ್ರಿಗೂ ಬೇಕು. ಅದರಿಂದ ಅವರು ಭಾರಿ ಗ್ರೇಟು. ಹಾಗೆ ವಿಷ್ಣು ಎಲ್ರಿಗೂ ಬೇಕಾದವನು. ಈ ಮಾತು ಮಾತ್ರ ಒಪ್ಪುವುದು ಕಷ್ಟ. ಯಾಕಂತ ಹೇಳಿದರೆ ದೈತ್ಯರಿಗೆ ವಿಷ್ಣುವನ್ನು ಕಂಡ್ರೇ ಆಗೋಲ್ಲ, ದಾನವರಿಗೆ ವಿಷ್ಣುವನ್ನು ಕಂಡ್ರೇ ಆಗೋಲ್ಲ, ದೇವತೆಗಳಿಗೆ ಸಜ್ಜನರಿಗೆ ಮಾತ್ರ ಆಗೋದು ವಿಷ್ಣು. ಆದರೆ ಉಳಿದ ದೇವತೆಗಳಾಗಲ್ಲ ನೋಡಿ. ಇವಾಗ ಶಿವನನ್ನು ಕಂಡ್ರೆ ಎಲ್ರಿಗೂ ಇಷ್ಟ, ದೇವತೆಗಳಿಗೂ ಇಷ್ಟ, ದೈತ್ಯರಿಗೂ ಇಷ್ಟ, ದಾನವರಿಗೂ, ಎಲ್ಲರೂ ಶಿವನ ಆರಾಧನೆಯನ್ನು ಮಾಡ್ತಾರೆ. ಅದರಿಂದಾಗಿ ನೀವು ವಿಷ್ಣುವೇ ಗ್ರೇಟ್ ಅಂತ ಯಾಕೆ ಹೇಳ್ತೀರಿ ಅಂತ ಈ ವಿಷಯದಲ್ಲಿ ಭಾಗವತದಲ್ಲಿ ವಿಷ್ಣುವೇ ಈ ಮಾತನ್ನು ಹೇಳ್ತಾನೆ ಚತುರ್ಮುಖ ಬ್ರಹ್ಮದೇವನಿಗೆ. ಏನು ಅಂತ ಹೇಳಿದರೆ, ಅಹಂ ಆತ್ಮಾತ್ಮನಃ ಪ್ರಾಧಾತ ಪ್ರೇಷ್ಠಸ್ತನ್ ಪ್ರೇಯಸಾಮಪಿ ತಥೋ ಮಯಿ ರತಿಂ ಕುರ್ಯಾತ್ ಅಂತ ಹೇಳ್ತಾನೆ. ನೋಡಿ, ಚತುರ್ಮುಖ ಬ್ರಹ್ಮ ನಿಜವಾಗಲೂ ಕೂಡ ನಾನು ಎಲ್ಲರಿಗೂ ಬೇಕಾದವನು, ಎಲ್ಲರಿಂದಲೂ ಬಯಸಲ್ಪಡುವಂಥವನು ಅಂತ. ಏನು ಬಯಸಲ್ಪಡುವನು? ಯಾರಪ್ಪ ವಿಷ್ಣುವನ್ನು ಯಾರು ಬಯಸ್ತಾ ಇದ್ದಾರೆ? ಎಲ್ಲರೂ ಬಯಸ್ತಾ ಇರುವುದು ನನ್ನನ್ನೇ ಅಂತ ಹೇಳ್ತಾನೆ. ಅಹಂ ಆತ್ಮ ಆತ್ಮನಃ ದಾತ ಪ್ರೇಷ್ಠಸ್ತನ್ ಪ್ರೇಯಸಾಮಪಿ, ಯಾವುದು ಮನುಷ್ಯನಿಗೆ ಅತ್ಯಂತ ಪ್ರೀತಿಪಾತ್ರವಾದ ವಸ್ತುವೋ ಅದಕ್ಕಿಂತಲೂ ಪ್ರೀತಿಪಾತ್ರನಾದವನು ನಾನೇ.
ಆದರೆ ಯಾರಿಗೂ ಗೊತ್ತಿಲ್ಲ ಅದು ಏನು ಮಾಡೋಣ ಅಂತೇಳಿ. ನಾನೇ ಎಲ್ರಿಗೂ ಇಷ್ಟನಾದವನು ಅಂತ ಗೊತ್ತಿಲ್ಲ ಯಾರಿಗೂ. ಅದಕ್ಕೋಸ್ಕರ ಬೇರೆ ಯಾವ್ಯಾವುದೋ ಇಷ್ಟ ಅಂತ ತಿಳ್ಕೊಳ್ತಾ ಇದ್ದಾರೆ. ಅಂದರೆ ಇದರ ಅರ್ಥ ಏನು ಅಂತ ಹೇಳಿದರೆ, ಇವಾಗ ನಾವು ಈ ದೇಹವನ್ನು ಯಾಕೆ ಪ್ರೀತಿ ಮಾಡ್ತಾ ಇದ್ದೇವೆ? ಈ ದೇಹದ ಮೇಲೆ ನಮ್ಗೆ ಯಾಕೆ ಪ್ರೀತಿ ಅಂತ ಹೇಳಿದ್ರೆ, ಈ ದೇಹದಿಂದ ಸುಖ ಸಿಗತ್ತೆ ಅಂತ. ಸುಖ ಸಿಗತ್ತೆ ಎನ್ನುವ ಕಾರಣದಿಂದಾಗಿ ನಮಗೆ ಈ ದೇಹ ಇಷ್ಟ. ಒಂದೊಮ್ಮೆ ಈ ದೇಹದಿಂದಲೇ ನಮಗೆ ದುಃಖ ಸಿಗುತ್ತಾ ಇದೆ ಅಂತ ಹೇಳಿದ್ರೆ ಈ ದೇಹ ಇಷ್ಟ ಆಗತ್ತಾ? ಈ ದೇಹವೂ ಬೇಡ ಅಂತ ಕಾಣಿಸ್ತದೆ. ಈ ದೇಹ ಒಂದೊಮ್ಮೆ ಈ ದೇಹ ಎಲ್ಲ ಕೊಳೆತು ನಾರ್ತಾ ಇದೆ ಅಂತ ತಿಳ್ಕೊಳ್ಳಿ, ಕೊಳೆತು ವಾಸನೆ ಬಂದು ನಾರ್ತಾ ಇದೆ. ಆವಾಗ ಅವನು ಬದುಕಬೇಕು ಅಂತ ಇಷ್ಟಪಡ್ತಾನ? ಅಯ್ಯೋ ನನಗೆ ಈ ದೇಹ ಬೇಡಪ್ಪ, ಮೊದಲು ಈ ದೇಹದಿಂದ ಹೋಗೋಣ, ಬೇಡ ನನಗೆ ಈ ದೇಹ ಬೇಡ, ಯಾಕಂದರೆ ಕೊಳೆತು ನಾರ್ತಾ ಇದೆ, ಆಗೋಲ್ಲ ನನಗೆ, ಆಗೋಲ್ಲ, ಒಂದಾ ಸರಿ ಮಾಡಿ, ಇಲ್ಲದ್ರೆ ನಾನು ಹೊರಟೋಗ್ಬಿಡ್ತೇನೆ. ಅಂದರೆ ಈ ದೇಹವನ್ನು ಇಷ್ಟಪಡುವುದಿಲ್ಲ. ಉಳಿದ ವಸ್ತುಗಳು ಕೂಡ ಅಷ್ಟೇ. ಇವಾಗ ಹೆಂಡತಿಯನ್ನು ಇಷ್ಟಪಡ್ತಾನೆ, ಗಂಡನನ್ನು ಇಷ್ಟಪಡ್ತಾಳೆ, ಮಕ್ಕಳು, ಆಸ್ತಿ ಪಾಸ್ತಿ ಇವುಗಳನ್ನೆಲ್ಲ ಯಾಕೋಸ್ಕರ ಇಷ್ಟಪಡ್ತಾನೆ ಅಂತ ಹೇಳಿದ್ರೆ, ಹೆಂಡತಿ ಹೆಂಡತಿಗಾಗಿ ಇಷ್ಟ ಅಲ್ಲ, ಗಂಡ ಗಂಡನಿಗಾಗಿ ಇಷ್ಟ ಅಲ್ಲ, ಮತ್ತು ಇದರಿಂದ ನನಗೆ ಸುಖ ಸಿಗತ್ತೆ ಅಂತ. ಎಲ್ಲವನ್ನು ನಾವು ಯಾಕೋಸ್ಕರ ಜಗತ್ತಿನೆಲ್ಲ ಬಯಸ್ತೇವೆ ಅಂದರೆ ಸುಖ ಸಿಗತ್ತೆ, ಸುಖ ಸಿಗತ್ತೆ ಅಂತ. ಹಾಗಿದ್ರೆ ವಸ್ತು ಮುಖ್ಯ ಅಲ್ಲ, ಸುಖ ಮುಖ್ಯ, ಆನಂದ ಮುಖ್ಯ. ಆನಂದಕ್ಕಾಗಿ ಎಲ್ಲವನ್ನು ಬಯಸುವುದು ನಮಗೆ. ಆ ಆನಂದ ಅಂದರೆ ಯಾರು? ಆನಂದ ಅಂದರೆ ಯಾವುದು? ಅದನ್ನೇ ಇಲ್ಲಿ ಭಗವಂತ ನಾರಾಯಣ ಹೇಳ್ತಾ ಇರೋದು, ಆ ಆನಂದ ನಾನೇ ಅಂತ. ಆನಂದೋ ನಂದನೋ ನಂದಃ ಸತ್ಯಧರ್ಮ ತ್ರಿವಿಕ್ರಮ, ವಿಷ್ಣು ಸಹಸ್ರನಾಮ ಹೇಳ್ತದಲ್ವ. ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದ್ಯಭಿವಂದಿತಂ. ಆನಂದ ಅಂತ ಕರೆಯುವುದು ಅವನನ್ನೇ, ಭಗವಂತನನ್ನೇ, ನಾರಾಯಣನನ್ನೇ ಆನಂದ ಅಂತ ಕರೆಯುವುದು. ಅದರಿಂದಾಗಿ ಒಳಗೆ ನಾವು ಯಾವ ಆನಂದ ಬಯಸ್ತಾ ಇದ್ದೇವೆ ಆ ಆನಂದ ಬೇರೆ ಯಾರೂ ಅಲ್ಲ, ದೇವರೇ. ಆದರೆ ಆ ಆನಂದ ಅಂದರೆ ದೇವರು ಅಂತ ಗೊತ್ತಿಲ್ಲ. ವಿಷ್ಣು ಸಹಸ್ರನಾಮ ಸ್ತೋತ್ರ ಹೇಳ್ತೇವೆ ಅಷ್ಟೇ ಹೊರತು ಅಲ್ಲಿರುವ ಆನಂದ ಅಂದರೆ ದೇವರು ಅಂತ ಗೊತ್ತಿಲ್ಲ. ಇದನ್ನೇ ಭಗವಂತ ಸ್ಪಷ್ಟವಾಗಿ ನಾರಾಯಣ ಹೇಳ್ತಾರೆ, ಎಲ್ಲರೂ ನನ್ನನ್ನೇ ಇಷ್ಟಪಡ್ತಾ ಇರುವುದು, ನನ್ನನ್ನು ದ್ವೇಷ ಮಾಡ್ತಾ ಇರುವಂತಹ ದೈತ್ಯರು ಕೂಡ ಇಷ್ಟಪಡುವುದು ಯಾರಂದ್ರೆ ನನ್ನನ್ನೇ, ಆನಂದವನ್ನೇ. ಆದರೆ ಗೊತ್ತಿಲ್ಲ ಆನಂದ ಅಂದರೆ ನಾನು ಅಂತ ಗೊತ್ತಿಲ್ಲ. ನೋಡಿ, ಆ ಕಾರಣದಿಂದಲೇ ಯಾರು ನಾರಾಯಣನನ್ನು ಉಪಾಸನೆ ಮಾಡದೆ ಬೇರೆ ಏನೇನೇನನ್ನು ಆನಂದಕ್ಕಾಗಿ ಉಪಾಸನೆ ಮಾಡ್ತಾರೆ ಅವ್ರು ಯಾರೂ ಪೂರ್ಣವಾದ ಆನಂದವನ್ನು ಇಲ್ಲಿವರೆಗೆ ಪಡೆದಿಲ್ಲ. ಪೂರ್ಣವಾದ ಆನಂದ ಅಂದರೆ ಅದು ವಿಷ್ಣುವಿನಿಂದಲೇ ಸ್ಪಷ್ಟ ಇದು. ಈ ಕಾರಣದಿಂದಲೂ ಕೂಡ ವಿಷ್ಣು ಶ್ರೇಷ್ಠನಾಗಿರೋನು, ಎಲ್ಲರಿಂದಲೂ ಬಯಸಲ್ಪಡುವಂತಹ ಆನಂದ ಸ್ವರೂಪಿ ಆಗಿರುವುದರಿಂದಾಗಿ. ಇನ್ನೊಂದು ವಿಷಯ ಏನು ಅಂತ ಹೇಳಿದರೆ, ವಿಷ್ಣು ಎಲ್ಲ ದೇವತೆಗಳಿಂದಲೂ ಆರಾಧಿಸಲ್ಪಡ್ತಾನೆ. ಎಲ್ಲ ದೇವತೆಗಳು ವಿಷ್ಣುವನ್ನು ಆರಾಧನೆಯನ್ನು ಮಾಡ್ತಾರೆ. ಆದರೆ ವಿಷ್ಣು ಬೇರೆ ಯಾರನ್ನಾದರೂ ಆರಾಧನೆಯನ್ನು ಮಾಡ್ತಾನೆ? ಯಾಕಂತ ಹೇಳಿದ್ರೆ ನಿಜವಾಗಲೂ ಕೂಡ ನಾವು ಜಗತ್ತಿನಲ್ಲಿ ಯಾರನ್ನು ಶ್ರೇಷ್ಠ ಅಂತ ಹೇಳ್ತೇವೆ ಅಂದರೆ ಅವ್ರು ಯಾರಿಗೂ ತಲೆಬಾಗೋಲ್ಲ, ಸ್ವತಂತ್ರ ನೋಡಿ, ಅವ್ರ ಪಾಡಿಗೆ ಅವರು ಯಾರಿಗೂ ತಲೆಬಾಗೋಲ್ಲ, ಎಂಥ ಪರಿಸ್ಥಿತಿಯಲ್ಲೂ ಯಾರಿಗೂ ತಲೆಬಾಗೋಲ್ಲ, ಗ್ರೇಟ್ ಅವರು, ಇದನ್ನು ನಾವು ಹೇಳ್ತೇವೆ. ಹಾಗೆಯೇ ವಿಷ್ಣು ಯಾವತ್ತೂ ಯಾರಿಗೂ ತಲೆಬಾಗೋದಿಲ್ಲ.
ಉಳಿದ ದೇವತೆಗಳೆಲ್ಲರೂ ಅವನಿಗೆ ತಲೆಯನ್ನು ಬಾಗ್ತಾರೆ. ವೇದವೂ ಕೂಡ ಇದನ್ನು ಹೇಳ್ತಾರೆ, ಅಥೋ ಓ ದೇವ ಆವಂತು ನೋ ಯಥೋ ವಿಷ್ಣುರ್ವಿಚಕ್ರಮೇ ಪೃಥಿವ್ಯಾ ಸಪ್ತಧಾಮಾಭಿಹಿ. ಎಲ್ಲ ದೇವತೆಗಳನ್ನು, ದೇವತೆಗಳೇ ನೀವು ನಮ್ಮೆಲ್ಲರನ್ನು ರಕ್ಷಣೆ ಮಾಡಬೇಕು, ನಮಗೆ ಕೇಳಿದ್ದನ್ನು ಕೊಡಬೇಕು. ಯಾಕಂತ ಹೇಳಿದರೆ ನಿಮ್ಮನ್ನು ಆಯಾ ಸ್ಥಾನದಲ್ಲಿ ಕುಳ್ಳಿರಿಸಿ ನಿಮಗೆ ಬೇಕಾದದ್ದು ಕೊಟ್ಟದ್ದು ಯಾರು ಅಂದರೆ ವಿಷ್ಣುವೇ. ವಿಷ್ಣುವೇ ಬಲಿಯಿಂದ ಕಸಿದುಕೊಂಡು ನಿಮಗೆ ಆಯಾ ಸ್ಥಾನಗಳನ್ನು ಕೊಟ್ಟಿದ್ದಾನೆ, ಅದಕ್ಕೆ ನೀವು ರಕ್ಷಣೆ ಮಾಡಬೇಕು. ಹೀಗೆ ಎಲ್ಲರೂ ಕೂಡ ವಿಷ್ಣುವಿನಿಂದ ಪಡೆದವರು, ಅದಕ್ಕಾಗಿ ವಿಷ್ಣುವಿನ ಆರಾಧನೆಯನ್ನು ಮಾಡಿ, ಇದು ವೇದ ಹೇಳ್ತಾ ಇರುವಂತಹ ಮಾತು. ವಿಷ್ಣು ಯಾರನ್ನು ತಾನು ಆರಾಧನೆಯನ್ನು ಮಾಡುವುದಿಲ್ಲ ಅಂತ, ಎಲ್ಲರೂ ವಿಷ್ಣುವಿನನ್ನು ಆರಾಧನೆ ಮಾಡ್ತಾರೆ ಅಂತ. ಆದರೆ ಇದನ್ನೇ ಕೇಳಿದಾಗ ನಮಗೊಂದು ಕೆಲವು ಸಂಶಯಗಳು ಬರ್ತದೆ. ಏನು ಅಂತ ಹೇಳಿದರೆ, ನೋಡಿ, ನೀವು ಸರಿಯಾಗಿ ಪುರಾಣಗಳನ್ನು ನೋಡಿಲ್ಲ. ವಿಷ್ಣುವು ಬೇರೆ ದೇವತೆಗಳನ್ನು ಆರಾಧನೆ ಮಾಡಿದ್ದಾನೆ. ಎಲ್ಲಿದ್ರೆ ರಾಮೇಶ್ವರದಲ್ಲಿ ಲಿಂಗ ಪ್ರತಿಷ್ಠೆ ಮಾಡಿದ ಯಾರು? ರಾಮಚಂದ್ರನೇ. ರಾಮನೇ ರಾಮೇಶ್ವರದಲ್ಲಿ ಲಿಂಗ ಪ್ರತಿಷ್ಠೆಯನ್ನು ಮಾಡಿದ್ದು. ಹಾಗಿದ್ರೆ ರಾಮನು ಶಿವನ ಆರಾಧನೆ ಮಾಡಿದ್ದಾನೆ ಅಂತ ಆಯ್ತಲ್ವ? ಹಾಗಿರಬೇಕಾದ್ರೆ ಬೇರೆ ದೇವತೆಗಳನ್ನು ಆರಾಧನೆಯೇ ಮಾಡುವುದಿಲ್ಲ ರಾಮ ಕೃಷ್ಣ ಅಂದರೆ ರಾಮಕೃಷ್ಣ ಎಲ್ಲ ಒಂದೇ ತಾನೆ, ನಾರಾಯಣನ ತಾನೆ, ಗ್ರೇಟ್ ಅಂತ ಯಾವ ರೀತಿ ಹೇಳ್ತೀರಿ? ಇದೆಲ್ಲ ಸ್ವಲ್ಪ ತಿಳ್ಕೊಳ್ಬೇಕಾದದ್ದು. ಹೌದು, ಲಿಂಗವನ್ನು ರಾಮಚಂದ್ರ ಪ್ರತಿಷ್ಠೆ ಮಾಡಿದ್ದು ಹೌದು ರಾಮೇಶ್ವರದಲ್ಲಿ, ಅದು ಖಂಡಿತ ಅಲ್ಲ ಅಂತ ಹೇಳಲಿಕ್ಕೆ ಬರೋಲ್ಲ. ಆದರೆ ಅಷ್ಟರಿಂದಲೇ ಈ ರಾಮಚಂದ್ರ ಅಥವಾ ನಾರಾಯಣ ಸರ್ವೋತ್ತಮ ಅಲ್ಲ ಅಂತ ಹೇಳಲಿಕ್ಕೆ ಬರೋಲ್ಲ. ಯಾಕೋಸ್ಕರ ಲಿಂಗವನ್ನು ಪ್ರತಿಷ್ಠೆ ಮಾಡಿದ ಅನ್ನುವುದು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕಾದದ್ದು. ಸಾಮಾನ್ಯವಾಗಿ ಲೋಕದಲ್ಲಿ ಏನು ಪ್ರಸಿದ್ಧಿ ಇದೆ ಅಂತ ಹೇಳಿದರೆ, ಈ ರಾವಣನನ್ನು ಕೊಂದದರಿಂದಾಗಿ ಬ್ರಹ್ಮಹತ್ಯಾ ದೋಷ ಬಂತು ಅಂತ. ಯಾಕಂದರೆ ಎಷ್ಟಂದ್ರೂ ಬ್ರಾಹ್ಮಣ, ಪುಲಸ್ತ್ಯ ವಂಶದಲ್ಲಿ ಬಂದವನು ರಾವಣ. ಅಂಥ ಬ್ರಾಹ್ಮಣನನ್ನು ಕೊಂದದ್ರಿಂದ ಬಂದ ಬ್ರಹ್ಮಹತ್ಯೆ ಏನಿದೆ, ಆ ಬ್ರಹ್ಮಹತ್ಯಾ ದೋಷ ಪರಿಹಾರಕ್ಕೋಸ್ಕರ ರಾಮೇಶ್ವರದಲ್ಲಿ ರಾಮಚಂದ್ರ ಲಿಂಗವನ್ನು ಪ್ರತಿಷ್ಠೆ ಮಾಡಿದ ಅಂತ ಸಾಮಾನ್ಯವಾಗಿ ನೀವು ರಾಮೇಶ್ವರ ಮುಂತಾದವುಗಳಿಗೆ ಹೋದರೆ ಹೇಳುವ ಕಥೆ ಆ ರೀತಿ ಇರಬಹುದು. ಬ್ರಹ್ಮಹತ್ಯಾ ದೋಷ ಪರಿಹಾರಕ್ಕೆ ರಾಮಚಂದ್ರ ಲಿಂಗ ಪ್ರತಿಷ್ಠೆ ಮಾಡಿದ್ದೂ ಸರಿ, ಆದರೆ ಯಾರ ಬ್ರಹ್ಮಹತ್ಯಾ ದೋಷ ಅನ್ನುವ ವಿಷಯದಲ್ಲಿ ಮಾತ್ರ ನಾವು ಸರಿಯಾಗಿ ತಿಳ್ಕೊಳ್ಳೋದಿಲ್ಲ, ಅಲ್ಲಿ ನಾವು ಜಾರಿ ಬೀಳ್ತೇವೆ. ಬ್ರಹ್ಮಹತ್ಯಾ ದೋಷ ರಾಮಚಂದ್ರನಿಗೆ ಬಂದದ್ದಲ್ಲ, ಬ್ರಹ್ಮಹತ್ಯಾ ದೋಷ ಶಿವನಿಗೆ ಬಂದದ್ದು. ಆದರೆ ಇದನ್ನು ಕನ್ಫ್ಯೂಷನ್ ಮಾಡ್ಕೊಂಡ್ಬಿಡ್ತೇವೆ, ಬ್ರಹ್ಮಹತ್ಯಾ ದೋಷ ರಾಮನಿಗೆ ಬಂದದ್ದು. ರಾವಣನಂಥ ಅತ್ಯಂತ ಪಾಪಿಯನ್ನು ಬೆಳಗಾತ ಎದ್ದು ನರಮಾಂಸ ತಿನ್ನುವಂತಹ ದೈತ್ಯರಿಗಿಂತಲೂ ಕಡೆ ಅವನು, ಅಂಥವನನ್ನು ಕೊಂದದ್ರಿಂದ ಅವನೊಬ್ಬ ಬ್ರಾಹ್ಮಣ ಅಂತೇಳಿ ಅವನನ್ನು ಕೊಂದದ್ರಿಂದ ಬ್ರಹ್ಮಹತ್ಯಾ ದೋಷ ಬರ್ತದೆ ಅಂತೇಳಿದ್ರೆ ಇನ್ನೇನ್ರಿ ಅರ್ಥ?
ಅವನು ಯಾವ ಕಾರಣಕ್ಕೂ ಬ್ರಾಹ್ಮಣ ಅಂತ ಹೇಳಿಸಿಕೊಳ್ಳಿಕ್ಕೆ ಅಯೋಗ್ಯ ಅವನು, ರಾವಣ ಅಂಥ ನೀಚ ಅವನು. ಅದರಿಂದಾಗಿ ಅವನನ್ನು ಕೊಂದದ್ರಿಂದಾಗಿ ಬ್ರಹ್ಮಹತ್ಯಾ ದೋಷ ಬರುತ್ತದೆ ಅಂತ ಹೇಳುವುದಾಗಿದ್ದರೆ ಇದಕ್ಕೆ ವಾದಿರಾಜರು ಒಂದು ತಮಾಷೆಯನ್ನು ಮಾಡ್ತಾರೆ. ಏನು ಅಂತ ಹೇಳಿದರೆ, ಆಗಲದೆಲೆಯ ಮೇಲೆ ಶಿವನ ಲಿಂಗವ ನಿಲ್ಲಿಸುವರೇ ದೇವರ್ಷಿ ವಿಪ್ರರ ಕೊಂದು ತನ್ನುದರದೊಳಿಟ್ಟು ತಿವಿರ್ದಗರಿಗೆ ದುರಿ ತಾವ ಭಾವಜ್ಞರೆಂಬರೇ ಆಗಲದೆಲೆಯ ಮೇಲೆ ಶಿವನ ಲಿಂಗವ ನಿಲ್ಲಿಸುವರೇ. ಏನು ತಮಾಷೆ ಮಾಡ್ತಾರೆ ಅಂದ್ರೆ, ಹೌದಪ್ಪ ರಾವಣ ದೊಡ್ಡ ಬ್ರಾಹ್ಮಣ, ಬ್ರಾಹ್ಮಣ ವರೇಣ್ಯ, ಅದಕ್ಕೆ ಅವನನ್ನು ಕೊಂದದ್ರಿಂದಾಗಿ ಬ್ರಹ್ಮಹತ್ಯಾ ದೋಷ ಬಂತು. ಅದಕ್ಕೋಸ್ಕರ ರಾಮಚಂದ್ರ ಒಂದು ಲಿಂಗ ಪ್ರತಿಷ್ಠೆ ಮಾಡಿದ, ರಾಮೇಶ್ವರ ಲಿಂಗ. ಹಾಗಿದ್ರೆ ಪ್ರಳಯ ಕಾಲ, ಆ ಪ್ರಳಯ ಕಾಲದಲ್ಲಿ ನೀವು ಶಾಸ್ತ್ರ ಪುರಾಣಗಳನ್ನು ತೆಗೆದು ನೋಡಿದರೆ ಕಡೆಗೆ ಎಲ್ಲವನ್ನ ಸಂಹಾರ ಮಾಡುವವನು ಯಾರು ಅಂತ ಹೇಳಿದ್ರೆ ನರಸಿಂಹ, ವಿಷ್ಣು ಎಲ್ಲವನ್ನ ಸಂಹಾರ ಮಾಡ್ತಾನೆ. ಯಾಕಂದರೆ ಪ್ರಳಯ ಕಾಲದಲ್ಲಿ ಅವನೊಬ್ಬನೇ ಇರುವುದು ತಾನೆ. ಆಲದೆಲೆಯ ಮೇಲೆ ಅಂತ ಹೇಳಿ ಪ್ರಳಯ ಕಾಲದಲ್ಲಿ ಆಲದೆಲೆ ಮೇಲೆ ಮಗುವಾಗಿ ಮಲ್ಕೊಂಡಿರುವವನು ಅವನೇ ತಾನೆ. ಪ್ರಳಯ ಬರಬೇಕು ಅಂದರೆ ಎಲ್ಲರನ್ನ ಸಂಹಾರ ಮಾಡಬೇಕು ತಾನೆ, ಅವನೇ ಸಂಹಾರ ಮಾಡಬೇಕು. ಎಲ್ಲರನ್ನ ಕೊಂದ ಕೊರಬೇಕಾದ್ರೆ ಬರೀ ಬರೀ ಇಂಥ ಬ್ರಾಹ್ಮಣರಲ್ಲ, ಬ್ರಹ್ಮರ್ಷಿಗಳು, ದೇವರ್ಷಿಗಳು ಎಂಥೆಂಥವರಿದ್ದಾರೆ. ಇಂಥ ದೊಡ್ಡ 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 ಬ್ರಾಹ್ಮಣರನ್ನು ಕೊಂದದ್ರಿಂದಾಗಿ ಇದೇ ರಾಮಚಂದ್ರನ ವಿಷ್ಣು ತಾನೆ, ವಿಷ್ಣುವಿಗೆ ಎಷ್ಟು ಪಾಪ ಬಂತ್ರಿ, ಬ್ರಹ್ಮಹತ್ಯೆ ಎಷ್ಟು ಬಂತು. ಒಬ್ಬ ರಾವಣನನ್ನು ಕೊಂದದ್ದಕ್ಕೆ ಒಂದು ಲಿಂಗ ಪ್ರತಿಷ್ಠೆ ಮಾಡಿದ. ಅಲ್ಲಿ ಲೆಕ್ಕ ಇಲ್ಲದಷ್ಟು ದೇವರ್ಷಿ ಬ್ರಹ್ಮರ್ಷಿಗಳನ್ನೆಲ್ಲ ಕೊಲ್ಲುವುದರಿಂದ ಮಲ್ಕೊಳ್ಳುವ ಆಲೆದೆಲೆ ಇದೆಯಲ್ವ, ಅದರ ಮೇಲೆಲ್ಲ ಲಿಂಗ ಪ್ರತಿಷ್ಠೆ ಮಾಡಿಕೊಂಡೇ ಕೂರಬೇಕು. <laughs> ಯಾಕಂದರೆ ಬ್ರಹ್ಮಹತ್ಯೆ ದೋಷ ತಮಾಷೆ ಮಾಡ್ತಾರೆ, ಆ ರೀತಿ ಮಾಡಿದ್ದುಂಟ. ಆಗ ಆಲದೆಲೆಯ ಮೇಲೆ ಶಿವನ ಲಿಂಗವ ನಿಲ್ಲಿಸುವರೆ, ಪ್ರತಿಷ್ಠೆ ಮಾಡೋದುಂಟ. ಇದೆಲ್ಲ ಅಲ್ಲ, ಸರಿಯಾಗಿ ತಿಳ್ಕೊಂಡೇನೆ ನೀವು ಒಂದು. ಮತ್ತೆ ನಿಜವಾದ ಕಥೆಯನ್ನು ನೋಡಿದರೆ ಗೊತ್ತಾಗತ್ತೆ ಪುರಾಣಗಳಲ್ಲಿ ಇದಕ್ಕೆ ಕುರುಹು ಕೂಡ ಇದೆ. ಏನಂದರೆ ಬ್ರಹ್ಮಹತ್ಯಾ ದೋಷ ಬಂದದ್ದು ಶಿವನಿಗೆ. ಇದು ನಮಗೆ ಪುರಾಣಗಳಲ್ಲಿ ಗೊತ್ತು, ಸ್ಪಷ್ಟ ಗೊತ್ತಾಗುತ್ತೆ. ಶಿವನಿಗೂ 5 ಮುಖ ಇತ್ತು, ಚತುರ್ಮುಖ ಬ್ರಹ್ಮನಿಗೂ 5 ಮುಖ ಇತ್ತು. ಪಾರ್ವತಿ ಹೇಳಿದ್ಲು, ನನಗೆ ನನ್ನ ಗಂಡ ಯಾರು ಮಾವ ಯಾರು ಗೊತ್ತಾಗೋದಿಲ್ಲ ಅಂತ. ಯಾಕಂದರೆ ಇಬ್ಬರೂ 5 ಮುಖ ಇರೋದ್ರಿಂದ. ಅದಕ್ಕೆ ಶಿವ ಹೇಳ್ತಾನೆ, ನೀನೇನು ಯೋಚನೆ ಮಾಡಬೇಡ, ನಾನು ಮಾಡ್ತೇನೆ ಅಂತ ಹೇಳಿ ಆ ಚತುರ್ಮುಖನ 5ನೇ ತಲೆ ಏನಿದೆ ತೆಗೆದೇ ಬಿಟ್ಟು. ಆದರೆ ಆ ತಲೆ ಬಂದು ಕೈಗೆ ಅಂಟುಕೊಳ್ತು. ಬ್ರಹ್ಮನ ಕಪಾಲ ಏನಿದೆ ಅದು ಬಂದು ಕೈಗೆ ಅಂಟುಕೊಳ್ತು. ಏನು ಮಾಡಿದ್ರೂ ಹೋಗಲೇ ಇಲ್ಲ. ಕಡೆಗೆ ಬದರಿಯಲ್ಲಿ ಅಲಕಾನಂದೆಯಲ್ಲಿ ಆ ಮುಳುಗಿಸಿದಾಗ ಕೈಯನ್ನು ಬ್ರಹ್ಮಕಪಾಲ ಬಿಟ್ಟೋಯ್ತು. ಇವತ್ತಿಗೂ ಆ ಜಾಗಕ್ಕೆ ಬ್ರಹ್ಮಕಪಾಲ ಅಂತ ಹೆಸರು. ನೀವು ನೋಡ್ಬೋದು, ಶಿವನ ಕೈ ಹಾಗೆ ಅಲ್ಲಿ ಗುರುತು ಕೂಡ ಕಾಣಿಸ್ತದೆ. ಅಲ್ಲಿ ಪಿಂಡದಾನ ಮುಂತಾದವುಗಳನ್ನು ಮಾಡ್ತಾರೆ. ಅಲ್ಲೇನೆಂದರೆ ಬ್ರಹ್ಮನ ಕೈಗೆ, ಶಿವನ ಕೈಗೆ ಅಂಟಿದ ತಲೆ ಏನಿದೆ ಚತುರ್ಮುಖನಂತದ್ದು ಹೊರಟೋಯ್ತು. ಅದಕ್ಕೆ ಬ್ರಹ್ಮಕಪಾಲ ಅಂತ ಹೆಸರು ಆ ಸ್ಥಳಕ್ಕೆ. ಆದರೆ ಆ ಬ್ರಹ್ಮನ ತಲೆ ಕಡದ ಪಾಪ ಏನಿದೆ ಅದು ಮಾತ್ರ ಶಿವನಿಗೆ ಹೋಗಲೇ ಇಲ್ಲ.
ಅದಕ್ಕೆ ಅವನು ಬಂದು ವಿಷ್ಣುವಿನ ಹತ್ರ ಹೇಳಿದಾಗ ವಿಷ್ಣು ಹೇಳ್ತಾನೆ, ನಾನು ಒಂದು ಸೇತುವೆಯನ್ನು ನಿರ್ಮಾಣ ಮಾಡ್ತೇನೆ ರಾಮಾವತಾರದಲ್ಲಿ. ಆ ಸೇತುವೆಯನ್ನು ಯಾರು ನೋಡ್ತಾರೆ ಅವರಿಗೆ ಬ್ರಹ್ಮಹತ್ಯಾ ದೋಷ ಹೋಗುತ್ತೆ. ಅದಕ್ಕೋಸ್ಕರ ನಿನ್ನನ್ನು ನಾನು ಪ್ರತಿಷ್ಠೆ ಮಾಡ್ತೇನೆ, ನೀನು ಆ ಸೇತುವೆಯನ್ನು ನೋಡುವ ಮೂಲಕ ಈ ಬ್ರಹ್ಮಹತ್ಯಾ ದೋಷವನ್ನು ಕಳ್ಕೊಳ್ಳಿಕ್ಕೆ ಸಾಧ್ಯ ಉಂಟು ಅಂತ. ಹೀಗೆ ಚತುರ್ಮುಖ ಬ್ರಹ್ಮನ ತಲೆಯನ್ನು ತೆಗೆದದ್ರಿಂದಾಗಿ ಏನು ಶಿವನಿಗೆ ಬ್ರಹ್ಮಹತ್ಯಾ ದೋಷ ಬಂತು, ಈ ಪರಿಹಾರಕ್ಕೋಸ್ಕರ ರಾಮಚಂದ್ರ ಲಿಂಗವನ್ನು ಪ್ರತಿಷ್ಠೆ ಮಾಡಿದ್ದು ಹೊರತು ತನಗೆ ಬ್ರಹ್ಮಹತ್ಯೆ ಬಂತು ಅಂತಲ್ಲ, ಉಪಕಾರ ಮಾಡಲಿಕ್ಕೋಸ್ಕರ ಮಾಡಿದ್ದು. ಹೀಗಂದರೂ ಕೂಡ ಇನ್ನೊಂದು ಕಡೆ ಹೇಳ್ಬೋದು ಏನಂದರೆ, ನೋಡಿ ಇಲ್ಲೇನೋ ನೀವು ಹೇಳ್ಬೋದು, ಇಲ್ಲ ಶಿವನಿಗೆ ಬ್ರಹ್ಮಹತ್ಯೆ ಬಂದಿತ್ತು ಅದಕ್ಕೆ ಪರಿಹಾರ ಮಾಡಲಿಕ್ಕೆ ಅಂತ. ಕೃಷ್ಣಾವತಾರದಲ್ಲಿ ಸ್ಪಷ್ಟವಾಗೇ ಇದೆ. <laughs> ಏನಂತ ಹೇಳಿದ್ರೆ, ಕೃಷ್ಣ ರುಕ್ಮಿಣಿಯನ್ನು ಮದುವೆ ಆದ, ಮಕ್ಕಳೇ ಆಗಲಿಲ್ವಂತೆ. ಮಕ್ಕಳೇ ಆಗದಿದ್ದಾಗ ಕೃಷ್ಣ ಹೇಳ್ತಾನೆ, ನೋಡು ನಾವು ಮಕ್ಕಳು ಪಡಿಬೇಕು ಅಂತ ಹೇಳಿದ್ರೆ ತಪಸ್ಸು ಮಾಡಬೇಕಾಗ್ತದೆ, ಅದಕ್ಕೆ ನಾನು ಶಿವನ ಆರಾಧನೆಯನ್ನು ಮಾಡಿ ಬರ್ತೇನೆ, ಕೈಲಾಸಕ್ಕೆ ಹೋಗಿ ಶಿವನ ಆರಾಧನೆಯನ್ನು ಮಾಡಿ ಶಿವನ ಅನುಗ್ರಹವನ್ನು ಪಡ್ಕೊಂಡು ಬರ್ತೇನೆ, ಅದರಿಂದಾಗಿ ನಮಗೆ ಒಳ್ಳೆ ಮಕ್ಕಳಾಗತ್ತೆ ಅಂತ ಬಂದು ಕೈಲಾಸದಲ್ಲಿ ಕೂತು ತಪಸ್ಸನ್ನು ಮಾಡಿ ಶಿವನ ಅನುಗ್ರಹದಿಂದ ಮಕ್ಕಳನ್ನು ಪಡೆದ ಅಂತ. ಇದು ಅನೇಕ ಪುರಾಣಗಳಲ್ಲಿ ಬರ್ತದೆ. ಸ್ವಾರಸ್ಯ ಏನಂದರೆ ಭಾಗವತದಲ್ಲಿ ಈ ಕಥೆ ಬರ್ತದೆ ನೋಡಿ, ಶಿವನ ಆರಾಧನೆ ಮಾಡಿದ ಈ ರೀತಿ ಅಂತ. ಓ, ಹಾಗಿದ್ರೆ ನೋಡಿ ವಿಷ್ಣು ಶಿವನ ಆರಾಧನೆ ಮಾಡಿ ಮಕ್ಕಳು ಪಡೆದಿದ್ದಾನೆ ಅಂತ ಹೇಳಿದ್ರೆ ಶಿವನೇ ಗ್ರೇಟ್ ಅಲ್ವಾ, ಈ ರೀತಿ ಬರ್ಬೋದು. ಹೌದು, ಈ ಕಥೆ ವಿಸ್ತಾರವಾಗಿ ನಿಮಗೆ ನೋಡಬೇಕು ಅಂದರೆ ಹರಿವಂಶಕ್ಕೆ ಹೋಗಬೇಕು. ಉಳಿದ ಎಲ್ಲ ಕಡೆ ತುಂಬ ಸಂಕ್ಷೇಪವಾಗಿದೆ, ಹರಿವಂಶದಲ್ಲಿ ತುಂಬ ವಿಸ್ತಾರವಾಗಿ ಈ ಕಥೆ ಬರ್ತದೆ, ತುಂಬ ಸ್ವಾರಸ್ಯವಾಗಿದೆ. ಅಲ್ಲಿ ವಿಷ್ಣು ಹೋದ, ಕೃಷ್ಣ ಹೋದ, ಶಿವನನ್ನು ಕುರಿತು ತಪಸ್ಸು ಮಾಡ್ತಾ ಇದ್ದಾನೆ. ಎಲ್ಲ ದೇವತೆಗಳು ಬಂದು ನಿಂತರಂತೆ, ಚತುರ್ಮುಖನೇ ಮೊದಲಾದ ದೇವತೆಗಳು ಬಂದು ನಿಂತರಂತೆ. ಯಾಕಂದರೆ ಎಲ್ರಿಗೂ ಕೂಡ ಭಾಳ ಕುತೂಹಲ, ಇನ್ನೇನಾಗತ್ತೆ ನೋಡೋಣ, ಇನ್ನೇನಾಗತ್ತೆ ನೋಡೋಣ ಅಂತ. ಶಿವನು ಕೂಡ ಬಂದೇ ಬಿಟ್ಟ. ಬಂದ ಕೂಡಲೇ ವಿಷ್ಣು ಆ ಕೃಷ್ಣ ಏನಿದ್ದಾನೆ ಶಿವನನ್ನು ಭಾರೀ ಸ್ತೋತ್ರ ಮಾಡ್ತಾನೆ. ಇದೆಲ್ಲ ಹರಿವಂಶದಲ್ಲಿ ಬರೋದು, ಭಾರೀ ಸ್ತೋತ್ರವನ್ನು ಮಾಡ್ತಾನೆ. ಎಲ್ಲ ದೇವತೆಗಳು ಕಣ್ಣು ಬಿಟ್ಟುಕೊಂಡು ನೋಡ್ತಾ ಇದ್ದಾರೆ, ಇದೇನು ಕೃಷ್ಣ ಶಿವನ ಸ್ತೋತ್ರ ಮಾಡ್ತಾ ಇದ್ದಾನೆ ಅಂತ. ಕೃಷ್ಣ ಎಲ್ಲ ಶಿವನ ಸ್ತುತಿಯನ್ನು ಮಾಡಿ ಮುಗಿಸಿದ. ಆಮೇಲೆ ಏನಾಯಿತು, ಅದು ಬಹಳ ಮುಖ್ಯವಾದ ಘಟನೆ. ಶಿವ ಅಲ್ಲೆಲ್ಲ ದೇವತೆಗಳಿದ್ದಲ್ವ, ಆ ಎಲ್ಲ ದೇವತೆಗಳಿಗೆ ಸ್ಪಷ್ಟವಾಗಿ ಹೇಳ್ದಾನೆ. ಇದಿವತ್ತಿಗೂ ಹರಿವಂಶದಲ್ಲಿ ನೋಡ್ಬೋದು ನೋಡಿ, ಕೃಷ್ಣ ನಾನು ಸ್ತೋತ್ರ ಮಾಡ್ತಾ ಇದ್ದಾನಲ್ವ, ಇದೆಲ್ಲ ಸುಮ್ಮ ಸುಮ್ಮನೆ ಮಾಡ್ತಾ ಇರೋದು ಅಂತ ಸ್ಪಷ್ಟವಾಗಿ ಹೇಳ್ತಾನೆ. ನಿಜವಾಗಿಯೂ ಕೂಡ ಕೃಷ್ಣನೇ ಸರ್ವೋತ್ತಮನಾಗಿರುವವನು ಅಂತ ಆ ದೇವತೆಗಳ ಮುಂದೆ ಶಿವ ಬಹಳ ಸ್ಪಷ್ಟವಾಗಿ ತಿಳಿಸ್ತಾನೆ. ಇದೆಲ್ಲ ನಾವು ಹರಿವಂಶದಲ್ಲಿ ನೋಡಬೇಕಾದದ್ದು ಅಲ್ಲ. ಮತ್ತೆ ಯಾಕೆ ನೀನು ಅವನೇ ಸರ್ವೋತ್ತಮನಾಗಿದ್ದರೆ ನಿನ್ನನ್ನು ಯಾಕೆ ಪೂಜೆ ಮಾಡ್ಲಿಕ್ಕೆ ಬಂದ? ನನಗೆ ಹಿಂದೆ ಮಾತು ಕೊಟ್ಟಿದ್ದ, ನೋಡು ಶಿವ, ನಾನು ನಿನ್ನನ್ನು ಪೂಜೆ ಮಾಡ್ತೇನೆ ನಿನ್ನಿಂದ ವರ ಪಡೆದಾಗಿ. ಯಾಕೆಂತ ಹೇಳಿದರೆ ಯಾರು ದುಷ್ಟ ಜನ ಇದ್ದಾರೆ ಅವರಿಗೆ ಕನ್ಫ್ಯೂಷನ್ ಆಗಲಿ ಅಂತ. ವಿಷ್ಣುವಿನ ಉದ್ದೇಶ ಏನು ಅಂದರೆ ಯಾವುದೇ ಕಾರಣಕ್ಕೂ ದುಷ್ಟರು ನನ್ನನ್ನು ಆರಾಧನೆ ಮಾಡಬಾರದು, ಅವರು ದಾರಿ ತಪ್ಪಬೇಕು. ಯಾಕಂದರೆ ವಿಷ್ಣುವನ್ನು ಆರಾಧನೆ ಯಾರು ಮಾಡ್ತಾರೆ ಅವರಿಗೆ ಯಾವತ್ತೂ ಸೋಲಿಲ್ಲ.
ಅದರಿಂದಾಗಿ ಯಾರು ದುಷ್ಟರಿದ್ದಾರೆ ಅವರು ಸೋಲಿಲ್ಲದವರಾಗಬಾರ್ದು, ಅವರು ಸೋಲೇಬೇಕು. ಅದಕ್ಕೆ ಯಾವುದೇ ಕಾರಣಕ್ಕೂ ವಿಷ್ಣುವಿನ ಬಳಿಗೆ ಬರಬಾರ್ದು. ಅದಕ್ಕೇನಾಗಬೇಕು ಅಂದರೆ, ಏ ವಿಷ್ಣು ಶ್ರೇಷ್ಠ ಅಲ್ಲ ಅವನು, ಈ ರೀತಿಯೆಲ್ಲ ಭ್ರಮೆ ಬರಬೇಕು. ಅದಕ್ಕೋಸ್ಕರ ನಾನು ನಿನ್ನನ್ನು ಆರಾಧನೆ ಮಾಡ್ತೇನೆ ಮೊದಲೇ ಹೇಳಿದಾರಂತೆ. ಆ ರೀತಿ ಕೃಷ್ಣ ಬಂದು ಆರಾಧನೆ ಮಾಡಿದ್ದು ಶಿವನನ್ನು ಹೊರತು ನಿಜವಾಗಿಯೂ ಕೂಡ ಅಯ್ಯೋ ನನಗೆ ಮಕ್ಕಳೇ ಇಲ್ಲ ಅಂತ ಆರಾಧನೆ ಮಾಡಿದಲ್ಲ. ಸ್ವಾರಸ್ಯ ಏನು ಅಂದರೆ, ಇದೆಲ್ಲ ನಮಗೆ ಮಹಾಭಾರತ ಅಥವಾ ಭಾಗವತ ಹರಿವಂಶ ಎಲ್ಲ ನೋಡಿದರೆ ಗೊತ್ತಾಗುತ್ತೆ. ಅಯ್ಯೋ ನನಗೆ ಮಕ್ಕಳಿಲ್ಲ ಅಂತ ಹೇಳಿ ಕೇಳಿದ, ಅದಕ್ಕೋಸ್ಕರ ಶಿವನ ಅನುಗ್ರಹ ಮಾಡಿದ, ಅದರಿಂದಾಗಿ ಪ್ರದ್ಯುಮ್ನ ಹುಟ್ಟಿದ ಅಂತ ಈ ರೀತಿ ಹೇಳ್ತೇವೆ. ಆದರೆ ನೀವು ಇನ್ನೊಂದು ಬಹಳ ಸ್ವಾರಸ್ಯವಾದ ಕಥೆ ಏನು ಬರ್ತದೆ ಅಂದರೆ, ಈ ಶಿವನನ್ನು ತಪಸ್ಸು ಮಾಡುವುದಕ್ಕಿಂತ ಮುಂಚೆಯೇ ಕೃಷ್ಣನಿಗೆ ಮಗು ಹುಟ್ಟಿರ್ತಾನೆ. ಪ್ರದ್ಯುಮ್ನ ಒಮ್ಮೆ ಬಂದು ಕೃಷ್ಣನಿಂದಲೇ ಹೊರಗೆ ಬಂದು ಆಮೇಲೆ ಕೃಷ್ಣನ ಸೇರಿಕೊಂಡಿರ್ತಾನೆ, ಆಮೇಲೆ ರುಕ್ಮಿಣಿಯಿಂದ ಬರುವುದು. ಅದರಿಂದಾಗಿ ಶಿವನ ತಪಸ್ಸು ಮಾಡದೇ ಇದ್ದರೆ ಹುಟ್ಟುವುದಿಲ್ಲ ಅಂತಲ್ಲ. ಇದೆಲ್ಲ ಏನು ಅಂತ ಹೇಳಿದರೆ ಕೆಲವು ಕನ್ಫ್ಯೂಷನ್ ಮಾಡಲಿಕ್ಕೆ ಇಂಥದ್ದೆಲ್ಲ ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ಹೇಳ್ತಾ ಹೋಗ್ತಾರೆ. ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾದದ್ದು. ಇದೆಲ್ಲ ನಾವು ಹೇಳ್ತಾ ಹೋದರೆ ಇವರೇನೋ ಪುರಾಣ ತೆಗೀತಾ ಇದ್ದಾರೆ, ಶಾಸ್ತ್ರ ತೆಗೀತಾ ಇದ್ದಾರೆ ಅಂತ ಹೇಳ್ಬೋದು. ಆದರೆ ಇವೆಲ್ಲ ಬಿಟ್ಟು ಬಿಡೋಣ, ಬಿಟ್ಟು ನಮ್ಮ ಸಂಸ್ಕೃತಿಯನ್ನೇ ನೋಡೋಣ. ನಮ್ಮ ಸಂಸ್ಕೃತಿಯಲ್ಲಿಯೇ ಹಾಸುಹೊಕ್ಕಾಗಿದೆ ಏನು ಅಂದರೆ ವಿಷ್ಣುವಿನ ಸರ್ವೋತ್ತಮತ್ವ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಾವು ಅದನ್ನು ಗಮನಿಸ್ತಾ ಇಲ್ಲ ಅಷ್ಟೇ. ಯಾರೇ ವೇದವನ್ನು ಓದುವಂಥವರಿರ್ಬೋದು, ವೇದವನ್ನು ಓದುವವರು ವೇದವನ್ನು ಓದಬೇಕಾದರೆ ಮೊದಲು ಪ್ರಾರಂಭ ಮಾಡುವುದೇ ಹರಿಹಿ ಓಂ ಅಂತ. ಹರಿಹಿ ಓಂ ಅಂತಲೇ ಯಾಕೆ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದರೆ, ಇಡೀ ವೇದಗಳಲ್ಲೇ ಹೇಳ್ತಾ ಇದೆ, ಆ ವೇದಗಳೆಲ್ಲವೂ ಕೂಡ ಹರಿಯನ್ನೇ ಕುರಿತು ಹೇಳ್ತಾ ಇರುವುದು. ಯಾಕಂತ ಹೇಳಿದರೆ ಹರಿಯೇ ಸರ್ವೋತ್ತಮ. ಇದನ್ನು ಹೇಳಲಿಕ್ಕೆ ಹರಿ ಓಂ ಅಂತ ಹೇಳಿಯೇ ಪ್ರಾರಂಭ ಮಾಡೋದು. ಇದು ಏನೋ ನಾನು ಟ್ವಿಸ್ಟಿಂದ ಅರ್ಥ ಮಾಡ್ತಾ ಇದ್ದೇನಂತಲ್ಲ, ಪುರಾಣದಲ್ಲಿ ಬಹಳ ಸ್ಪಷ್ಟವಾಗಿದೆ. ಏನಂತ ಹೇಳಿದರೆ, ವೇದಾಕ್ಷರಾಣಿ ಯಾವಂತಿ ಪಠಿತಾನಿ ದ್ವಿಜಾದಿಭಿ ತಾವಂತಿ ಹರಿನಾಮಾನಿ ಪಠಿತಾನಿ ನ ಸಂಶಯ ಅಂತ ಪುರಾಣದಲ್ಲಿರುವ ಮಾತು. ವೇದದ ಒಂದೊಂದು ಅಕ್ಷರ ಅಕ್ಷರವೂ ಕೂಡ ವಿಷ್ಣುವಿನ ನಾಮ ಅಂತೆ. ಒಂದೊಂದು ಅಕ್ಷರ ವಿಷ್ಣು ಸಹಸ್ರನಾಮದಲ್ಲಿ ವಿಶ್ವಾಯ ನಮಃ ವಿಷ್ಣುವೇ, ಒಂದೊಂದು ಪದಗಳು ವಿಷ್ಣುವಿನ ಒಂದೊಂದು ನಾಮ. ಆದರೆ ವೇದದಲ್ಲಿರುವ ಒಂದೊಂದು ಅಕ್ಷರ ಅಕ್ಷರವೂ ಕೂಡ ವಿಷ್ಣುವಿನ ನಾಮ ಅಂತ. ಅದರಿಂದಾಗಿಯೇ ಹರಿ ಓಂ ಅಂತ ಹೇಳೋದು. ಇದು ನಮ್ಮ ಭಾರತೀಯ ಸಂಸ್ಕೃತಿ. ನೀವು ಕಾಶ್ಮೀರದಿಂದ ಹಿಡಿದು ಕೇರಳದ ತನಕ ಹೋಗಲಿ, ಯಾರೇ ವೇದವನ್ನು ಶುರು ಮಾಡುವುದು ಹರಿ ಓಂ ಅಂತಾನೆ ನಮ್ಮ ಸಂಸ್ಕೃತಿ. ಅಷ್ಟು ಮಾತ್ರ ಅಲ್ಲ, ನಮ್ಮ ಹಬ್ಬ ಹರಿದಿನಗಳನ್ನು ತಗೊಳ್ಳಿ. ಹಬ್ಬ ಹರಿದಿನಗಳಲ್ಲಿ ಇವಾಗ ಇಡೀ ನಮ್ಮ ವರ್ಷದ ಹಬ್ಬದಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಯಾವುದು? ಇಡೀ ಭಾರತದಾದ್ಯಂತ ಆಚರಿಸುವಂತಹ ಅತ್ಯಂತ ಶ್ರೇಷ್ಠವಾದ ಹಬ್ಬ ಯಾವುದು? ದೀಪಾವಳಿ. ಎಲ್ಲ ಕಡೆಯೂ ದೀಪಾವಳಿ ಅನ್ನುವಂಥದ್ದು ಶ್ರೇಷ್ಠವಾದ ಹಬ್ಬ. ದೀಪಾವಳಿ ಯಾರಿಗೆ ಸಂಬಂಧಪಟ್ಟ ಹಬ್ಬ?
ನರಕ ಚತುರ್ದಶಿ, ಬಲಿಪಾಡ್ಯ, ಇದೆರಡೂ ವಿಷ್ಣುವಿಗೆ ಸಂಬಂಧಪಟ್ಟದ್ದು. ನರಕಾಸುರನನ್ನು ಕೃಷ್ಣ ಸಂಹಾರ ಮಾಡಿದ ದಿನವೇ ನರಕ ಚತುರ್ದಶಿ ತಾನೆ. ಬಲಿಯನ್ನು ವಾಮನನಾಗಿ ಬಂದು ಪಾತಾಳಕ್ಕೆ ಒತ್ತಿದ ದಿನವೇ ಬಲಿಪಾಡ್ಯ ತಾನೆ. ನೋಡಿ, ಈ ರೀತಿ ನಾವು ಆಚರಿಸುವ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಆಚರಿಸುವಂತಹ ಅತ್ಯಂತ ಶ್ರೇಷ್ಠವಾದಂತಹ ಹಬ್ಬ ದೀಪಾವಳಿ, ಅದು ಕೂಡ ವಿಷ್ಣುವಿಗೆ ಸಂಬಂಧಪಟ್ಟದ್ದು. ಇನ್ನು ಚಾತುರ್ಮಾಸ್ಯ ಅನ್ನುವಂತಹ ವ್ರತ ಏನಿದೆ ಎಲ್ಲ ಕಡೆ ಪ್ರಚಲಿತ ಇದೆ. ಯಾವುದೇ ಮತದವರಾದರೂ ಕೂಡ, ಬರೀ ವೈಷ್ಣವರು ಅಂತ ಮಾತ್ರ ಅಲ್ಲ, ವೈಷ್ಣವರಿಗಿಂತ ಬೇರೆಯಾದವರು ಚಾತುರ್ಮಾಸ್ಯ ವ್ರತವನ್ನು ಮಾಡೇ ಮಾಡ್ತಾರೆ. ಈ ಚಾತುರ್ಮಾಸ್ಯ ವ್ರತ ಯಾರಿಗೆ ಸಂಬಂಧಪಟ್ಟದ್ದು? ಕೇವಲ ವಿಷ್ಣುವಿಗೆ ಸಂಬಂಧಪಟ್ಟದ್ದು. ಯಾಕಂತ ಹೇಳಿದರೆ 4 ತಿಂಗಳುಗಳ ಕಾಲ ವಿಷ್ಣು ಮಲಗುತ್ತಾನೆ ಎಂದಾನೆ ಚಾತುರ್ಮಾಸ್ಯ ಅಂತ ಹೇಳುದು. ವಿಷ್ಣು ಮಲಗುತ್ತಾನೆ ಎಂದಾನೆ, ಬೇರೆ ದೇವತೆಗಳಲ್ಲ. ಯಾಕಂದರೆ ಮಲಗುವ ದೇವತೆ ಅಂದರೆ ವಿಷ್ಣುವೇ. ಹೀಗೆ ನೋಡಿ, ಆ ಚಾತುರ್ಮಾಸ್ಯ ಅನ್ನೋದು ವಿಷ್ಣುವಿಗೆ ಸಂಬಂಧಪಟ್ಟದ್ದು. ಹೀಗೆ ನಮ್ಮ ಸಂಸ್ಕೃತಿಯಲ್ಲೇ ಬಂದುಬಿಟ್ಟಿದೆ. ಎಷ್ಟರ ಮಟ್ಟಿಗೆ ಅಂದರೆ, ಇವಾಗ ನಾವು ಬೇರೆ, ಇವಾಗ ಬೆಂಗಳೂರು ಆ ಕಡೆ ಎಲ್ಲ ಹೋದರೆ ದೇವಸ್ಥಾನದ ಮುಂದೆ ಒಂದು ಧ್ವಜಸ್ತಂಭ ಇರ್ತದೆ. ಆ ಧ್ವಜಸ್ತಂಭಕ್ಕೆ ಹೇಳುವುದೇ ಗರುಡಗಂಬ ಅಂತ. ನೋಡಿದ್ರೆ ಅದಕ್ಕೆ ಹೆಸರೇ ಗರುಡಗಂಬ ಅಂತ. ಗರುಡಗಂಬ ಅಂದರೆ ಗರುಡ ಬಂದು ನೆಲೆಸುವ ಗಂಬ. ಅದು ಯಾವ ದೇವಸ್ಥಾನದಲ್ಲಿ? ಗರುಡ ವಿಷ್ಣುವಿನ ವಾಹನ ತಾನೆ. ನೋಡಿ, ಹೆಸರೇ ಆ ರೀತಿ ಬಂದುಬಿಟ್ಟಿದೆ. ಇದೆಲ್ಲ ಏನು ಅಂತ ಹೇಳಿದ್ರೆ ನಮ್ಮ ಸಂಸ್ಕೃತಿಯಲ್ಲಿ ಬೆರೆತು ಹೋಗಿದೆ ಅದು ಅಂತ ಸ್ಪಷ್ಟವಾಗಿ ನಮಗೆ ತಿಳಿಸ್ತಾ ಇರುವಂಥದ್ದು. ಇಷ್ಟೆಲ್ಲ ನಾವು ಕೇಳಿದಾಗ ಕೆಲವರಿಗೆ ಒಂದು ಸಂಶಯ ಬರ್ಬೋದು, ಅಲ್ಲ ಇದೇನ್ರಿ ಯಾಕೆ ಇಷ್ಟೆಲ್ಲ ನೀವು ಹೇಳ್ಕೊಂಡು ಹೋಗ್ತೀರಿ, ಅವರು ಶ್ರೇಷ್ಠ, ಇವರು ಅವರು ಸರ್ವೋತ್ತಮ, ಇದೆಲ್ಲ ಬಿಟ್ಬಿಡ್ರಿ, ಎಲ್ಲ ದೇವತೆಗಳು ಒಂದೇ. ಹೀಗೆ ಹೇಳಿದರೆ ನೋಡಿ ಸಮನ್ವಯವನ್ನು ಸಾಧಿಸ್ಲಿಕ್ಕಾಗತ್ತಲ್ವ ನಮಗೆ. ಯಾಕಂದರೆ ಇವಾಗ ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರೆಲ್ಲ ಒಂದೇ. ಈ ದೇವತೆಗಳೆಲ್ಲ ನಾವು ಯಾವತ್ತೂ ಭೇದ ಮಾಡಬಾರದು. ಪುರಾಣಗಳು ಹಾಗೆ ಹೇಳುತ್ತದೆ, ನೀವು ಅವನು ಶ್ರೇಷ್ಠ, ಇವರು ಇದೆಲ್ಲ ಹೇಳಬಾರದು, ಸರಿಯಾದದ್ದಲ್ಲ. ಈ ರೀತಿ ಅನೇಕರ ಮನಸ್ಸಿನಲ್ಲಿ ಬರಲಿಕ್ಕೆ ಸಾಧ್ಯತೆ ಉಂಟು. ಇದೇನು ಅಂತ ಹೇಳಿದ್ರೆ ನಾವು ಈ ಸಾಮಾಜಿಕವಾದ ಸಮನ್ವಯದ ದೃಷ್ಟಿಯಿಂದ ಈ ರೀತಿ ಹೇಳ್ಬೋದು, ಹಾಂ ಹೌದಪ್ಪ ಎಲ್ಲರೂ ಒಂದೇ ಹಾಗೆ ಅಂತ. ಆದರೆ ಇಲ್ಲಿ ಹೇಳಲಿಕ್ಕೆ ಹೊರಟಿರುವುದೇನು ಅಂತ ಹೇಳಿದರೆ ಯಾವುದೋ ಸಮನ್ವಯವನ್ನು ಮಾಡಲಿಕ್ಕೆ ನಾನಿವಾಗ ಹೊರಟಿರುವುದಲ್ಲ. ಹರಿ ಸರ್ವೋತ್ತಮ ಅನ್ನುವಂಥದ್ದೇನಿದೆ ಇದು ಸಮನ್ವಯಕ್ಕೋಸ್ಕರ ಹೇಳಿರುವುದಲ್ಲ. ಮತ್ತೇನು ಅಂದರೆ ವೇದಶಾಸ್ತ್ರ ಪುರಾಣಗಳ ಅಭಿಪ್ರಾಯ ಏನು ಅದನ್ನು ತಿಳಿಸ್ಲಿಕ್ಕೆ ಹೊರಟಿರುವುದು. ಅದು ಈ ರೀತಿ ಹೇಳ್ತಾ ಇಲ್ಲ. ವೇದಶಾಸ್ತ್ರ ಪುರಾಣಗಳ ಅಭಿಪ್ರಾಯ ಏನು, ಸಾರ ಏನು ಅಂತ ಹೇಳಿದರೆ ಅದು ವಿಷ್ಣುವೇ ಸರ್ವೋತ್ತಮ ಅಂತ ಹೇಳ್ತಾ ಇದೆ ಹೊರತು ಎಲ್ಲರೂ ಒಂದೇ ಅಂತ ಹೇಳ್ತಾ ಇಲ್ಲ. ಯಾವ ಶಾಸ್ತ್ರದಲ್ಲಿ ಹೇಳ್ತಾ ಇಲ್ಲ. ಆದರೆ ಕೆಲವರು ಹೇಳೋದು